ನಾವು ಪುನೀತ್ ರಾಜ್ಕುಮಾರ್ ಅಧ್ಯಕ್ಷರು. ಫಿಲಮ್ ಮಾತ್ರ ಭಾಳ ಸಖತ್ತ ಮಾಡ್ಯಾರ ಸರ್, ಸೂಪರ್ ಮಾಡ್ಯಾರ ಫಿಲಮ್ ಮಾತ್ರ.
ಏನು ಇಷ್ಟ ಆಯ್ತು ಸರ್
ಸರ್ ಫಿಲಮ್ ಮೂವಿ ಭಾಳ ಚೆನ್ನಾಗಿದೆ ಸರ್.
ಹೀರೋ
ಈ ಹೀರೋ ನಮ್ಮ ಸೇಮ್ ನಮ್ಮ ಬಾಸ್ ಪುನೀತ್ ನೋಡ್ದಂಗೆ ಆಯ್ತು ಸರ್. ಆ್ಯಕ್ಷನ್ನು, ಡ್ಯಾನ್ಸು ಎಲ್ಲ ಸೂಪರ್. Family story sir. ಈಗ ಆ ತಂದೆ ಈಗ ತಂದೆ ಸರಿ ನೋಡ್ಕೊಂತ ಇಲ್ಲ ಮಕ್ಕಳು. ಅವ್ರ ತಂದೆ ದುಡ್ಡನ್ನ ಇನ್ವೆಸ್ಟ್ಮೆಂಟ್ ವೇಸ್ಟ್ ಮಾಡ್ತಿದ್ದಾರೆ ಮಕ್ಕಳು. ಅದು ನೋಡಿ ಕಲಿಬೇಕಿದೆ ತಂದೆ ತಂದೆ ತಾಯಿ ಮಕ್ಕಳು. ಫಿಲಮ್ ಭಾಳ ಚೆನ್ನಾಗಿ ನೋಡಿ ಸರ್, ಸಖತ್ತ ಮಾಡಿ.
ಈಗ ಬಂದ ಪಿಕ್ಚರ್ ಅಣ್ಣ, ತುಂಬ ಚೆನ್ನಾಗಿದೆ.
ಅಣ್ಣ, ಅದಕ್ಕಿಂತ ನಾವು ಅಪ್ಪದಿಂದ ಜಾಕಿ ಆ ಫಿಲಮ್ ಸ್ವಲ್ಪ ಇಂಟ್ರೆಸ್ಟು ನಮ್ಗೆ ಯಾಕೋ.
ಯುವ ಸಿನಿಮಾ ಹೇಗೆ ಅನ್ನಿಸ್ತು?
ಸೂಪರ್ ಚೆನ್ನಾಗಿದೆ.
ಚೆನ್ನಾಗಿದೆ.
ಸೂಪರ್.
ಮೇಡಮ್, ಸಿನಿಮಾ ಹೇಗಿತ್ತು? ಸಿನಿಮಾ ಹೇಗಿತ್ತು?
ಸೂಪರ್ ಆಗಿದೆ.
ಚೆನ್ನಾಗಿದೆ ಚೆನ್ನಾಗಿದೆ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ, ಹಂಡ್ರೆಡ್ ಡೇಸ್.
ಸಿನಿಮಾ ಹೇಗಿತ್ತು?
ಚೆನ್ನಾಗಿದೆ ಚೆನ್ನಾಗಿದೆ. Film super sir. Puneeth Rajkumar fan ಯಾರೇ ಇದ್ರು ಬಂದು ಪಿಕ್ಚರ್ ನೋಡಬೇಕು, ಯುವ ರಾಜ್ಕುಮಾರ್ನ ಬೆಳೆಸಬೇಕು. ಫುಲ್ ಸಪೋರ್ಟ್ ಪುನೀತ್ ರಾಜ್ಕುಮಾರ್ಗೆ.
ಸೂಪರ್ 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 ಅಣ್ಣ, ಸಿನಿಮಾ ಸೂಪರ್, ನೋಡ್ಬೇಕಣ್ಣ ಅದನ್ನ.
ಸರ್, ಹೇಗಿತ್ತು ಸರ್ ಸಿನಿಮಾ ಆಕ್ಟಿಂಗ್?
ಚೆನ್ನಾಗಿದೆ.
ಹೇಗಿತ್ತು ಡೈರೆಕ್ಷನ್ ಹೇಗಿತ್ತು?
ಸೂಪರ್ ಇದೆ ಅಣ್ಣ.
Heroine acting, hero
Yuva super.
Super.
ಏನು ಇಷ್ಟ ಆಯ್ತು ಸರ್ ಸಿನಿಮಾದಲ್ಲಿ?
ಆಕ್ಷನ್.
ಸರ್, ಹೇಗಿತ್ತು ಸಿನಿಮಾ?
ಚೆನ್ನಾಗಿದೆ, ಸೂಪರ್ ಆಗಿದೆ.
ಸೂಪರ್ ಆಗಿದೆ.
ಸೂಪರ್ ಮೂವಿ ಚೆನ್ನಾಗಿದೆ.
Super movie.
Super super super
super ಆಗಿದೆ.
ಮೇಡಮ್, ಏನು ಇಷ್ಟ ಏನು ಇಷ್ಟ ಆಯ್ತು ಮೇಡಮ್ ಸಿನಿಮಾದಲ್ಲಿ?
ಸೂಪರ್ ಇದೆ. ಸ್ಟೋರಿ ಚೆನ್ನಾಗಿದೆ.
ಕ್ಲೈಮ್ಯಾಕ್ಸ್ ಚೆನ್ನಾಗೈತೆ. ಏನಂದ್ರೆ ಅವರ ತಂದೆಗೆ ಮಗ ಅವನು ಹೋರಾಟ ಮಾಡ್ತಾನೆ, ಭಾಳ ಇಷ್ಟ, ಭಾಳ ಇಷ್ಟ.
ಸೂಪರ್ ಸೂಪರ್ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿತ್ತು ಸರ್. Super super.
ಅಣ್ಣ, ಒಂದು ಕ್ವಶನ್ ಕೇಳ.
ಏನು ಸರ್?
ಸೂಪರ್
ಸೂಪರ್ ಇದೆ ಸರ್, ಸೂಪರ್.
ಸರ್, ಈಗಿನ ಜನರೇಷನ್ ಅಲ್ಲಿ ಮಕ್ಕಳು ತಂದೆನ ಚೆನ್ನಾಗಿ ನೋಡ್ಕೊಳ್ತಾ ಇಲ್ಲ, ಸಿಟ್ ಮಾಡ್ತಾ ಇದ್ದಾರೆ.
ತಂದೆ- ಚೆನ್ನಾಗ್ ಹೌದು.
ಇದ್ರ ಬಗ್ಗೆ ಏನ್ ಹೇಳಿ
ಸರ್, ಇದರಿಂದ ಅಲ್ಲ, ಸೂಪರ್ ಮೂವಿ. ತಂದೆಗೆ ಬೆಲೆ ಕೊಡೋ ಮಕ್ಕಳು ಈಗಿನ ಜನರೇಷನ್ ಬರ್ಬೇಕು ಸರ್ ಮುಂದೆ, ಆಯ್ತಾ?
ಸಿನಿಮಾ ಹೇಗಿತ್ತು?
ನಮ್ಮ ಅಪ್ಪು ಬಾಸ್ ಎಲ್ಲೂ ಹೋಗಿಲ್ಲ. ಯುವ ಬಸ್ ಮೂಲಕ ಮತ್ತೆ ಅವರು ಯುವ ಬಸ್ ಮೂಲಕ ಮತ್ತೆ ಅವರು ಪಾದಾರ್ಪಣೆ ಮಾಡಿದ್ದಾರೆ. ಅವ್ರ ಮೈ ಮೇಲೆ ಮತ್ತೆ ಆವರಿಸ್ಕೊಂಡಿದ್ದಾರೆ ಮತ್ತೆ ಯುವ ಬಸ್ ಮೇಲೆ. ಸಂತೋಷ್ ರಾಮ್ ಏನು ಹೇಳ್ದಂಗೆ ಅಭಿಮಾನಿಗಳು ಕಾಲರ್ ಮೇಲೆ ಎತ್ಕೊಂಡು ಓಡಾಡೋ ಥರ ಪಿಕ್ಚರ್ ಮಾಡಿದ್ದಾರೆ ಸರ್. ಪಟಾಕಿ ಯಾವೊಂದಾದ್ರೇನು ಅಂಟ್ಸೋರು ನಾವಾಗಿರ್ಬೇಕು. ಜೈ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ, ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ.
Appu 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 Appu.
ಸರ್ಗೆ ಹೇಳಿ.
ಸಿನಿಮಾ ಬಗ್ಗೆ ಮಾತಾಡಂಗೆ ಇಲ್ಲ. ಮತ್ತೆ ಸಂತೋಷ್ ಆನಂದರಾಮ ಮತ್ತೆ ದೊಡ್ಡ ಮನೆ ಏನು ಅಂತ ತೋರಿಸ್ಕೊಟ್ಟಿದ್ದಾರೆ. ಮತ್ತೆ ಕಾಲಕ್ಕೆ ನಡಿತೀವಿ ಅಂತ ಹೇಳಿದ್ರು, ಅದು ಮಾತನ್ನ ಉಳಿಸ್ಕೊಂಡಿದ್ದಾರೆ. ನೆಕ್ಸ್ಟು ಇದೇ ಥರ ಮೂವಿ ಮತ್ತೆ ಸಂತೋಷ್ ಆನಂದರಾಮ್ ದೊಡ್ಡ ಮನೆಗೆ ಮಾಡಬೇಕು ಅಂತ ಅವ್ರಲ್ಲಿ ಕೇಳ್ಕೊಂತೀವಿ. ಸಂತೋಷ್ ಆನಂದರಾಮಿಗೆ ಸಂತೋಷ್ ಆನಂದರಾಮಿಗೆ ಹ್ಯಾಟ್ಸ್ ಆಫ್ you. ಮತ್ತೆ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಮತ್ತೆ ಅವ್ರ ಮಗನ ರೂಪದಲ್ಲಿ ಮತ್ತೆ ಬೆಳ್ಳಿ ತೆರೆ ಮೇಲೆ ಬಂದಿದ್ದಾರೆ. ಮತ್ತೆ ಮತ್ತೆ ನಮ್ಮ ಅವಳಿ ನಾವೇ ಅಂತ ತೋರಿಸ್ತೀವಿ. ಇನ್ನು ಮುಂದೆ ನಾವು ಕಾಲ ನಡೀತೀವಿ.
ಈಗ ಭರವಸೆ ಅಪ್ಪುನೇ ಅಪ್ಪು ಭರವಸೆನ ಯುವ ಅವ್ರು ತುಂಬ್ತಾರೆ ಅಂತ ನಿಮ್ಗೆ?
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಅಂತಾರೆ. ಮತ್ತೆ ಆನಂದ್ ರಾಮಿ ಇನ್ನೊಂದ್ಸಲ ಮತ್ತೊಂದ್ಸಲ ಸಾವಿರ ಸಲ ಹೇಳಿದ್ರು ಕಮ್ಮಿನೇ. Santosh Anand Ram sir, hats off you, I love you. ಮತ್ತೆ ಇನ್ನೊಂದೇ ಗೊತ್ತಾ, ಸೂಪರ್.
ಅಪ್ಪು ಸರ್ ತೀರ್ಕೊಂಡ್ಮೇಲೆ ಮೊದಲನೇ ಸಿನಿಮಾ.
ಅವರೆಲ್ಲೂ ಹೋಗಿಲ್ಲ, ಇಲ್ಲೇ ಅವ್ರೆ, ಎಲ್ಲೂ ಹೋಗಿಲ್ಲ.
ನಮ್ಮೊಂದಿಗೆ ಜೀವಂತವಾಗಿದ್ದಾರೆ.
Hundred percent.
Yuva cinema first time ಬಂದಿದೆ. ಸೊ ಇನ್ ಮುಂದೆ ಯುವ ಅವರು ವರ್ಷಕ್ಕೆ ಎಷ್ಟು ಸಿನಿಮಾಗಳನ್ನ ಕೊಡ್ಬೇಕು ಅಂತ?
ವರ್ಷಕ್ಕೆ
ವರ್ಷಕ್ಕೊಂದು ಮೂವಿ ಕೊಟ್ರೆ ಸಾಕು.
ವರ್ಷಕ್ಕೊಂದು ಮೂವಿ ಕೊಟ್ರೆ ಸಾಕು ಸರ್ ನಮಗೆ, ಅದೇ ಹಬ್ಬ.
ಅರ್ಲಿ ಮಾರ್ನಿಂಗ್ ಶೋ ಕೊಟ್ಟಿಲ್ಲ ಸೆಲೆಬ್ರಿಟಿ.
ಸ್ವಲ್ಪ ಬೇಜಾರಾಯ್ತು, ಇಲ್ಲ ಅಂತಲ್ಲ, ಕೊಟ್ಟಿಲ್ಲ, ಸ್ವಲ್ಪ ಬೇಜಾರಾಯ್ತು.
ಕೊಟ್ಟಿಲ್ಲ ಸರ್, ತುಂಬಾ ಅರ್ಲಿ ಮಾರ್ನಿಂಗ್ ಕೊಟ್ಟಿಲ್ಲ ಅಂದ್ರೆ ಅವ್ರಿಗೆ ಹೇಳೋರ್ ಕೇಳೋರು ಯಾರು ಇಲ್ಲ. ನೆಕ್ಸ್ಟ್ ಬರ್ತಾರೆ ಇವಾಗ
ಇವಾಗ ಬರ್ತಾರೆ, ನೆಕ್ಸ್ಟ್ ಅವಳಿ ಮಾಡ್ತೀವಿ.
ಶೋ
ಇಷ್ಟೇ ಅಲ್ಲ, ಇನ್ನು ಮುಂದೆ ಇದಕ್ಕಿಂತ ಎರಡು ಪಟ್ಟು ಜಾಸ್ತಿ ಇದೆ. ಜಸ್ಟ್ ವೇಟ್ ಅಂಡ್ ಸಿ. ಎಲ್ರಿಗೂ ಸಂತೋಷ ಸಂತೋಷ ಸರ್. ಮತ್ತೊಂದ್ಸಲ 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 ಇನ್ನು ನೂರು ಸಲ ಕಮ್ಮಿ. ಇದೇ ತರ ಮತ್ತೆ ದೊಡ್ಡ ಮನೆಗೆ ಯುವಂಗೆ ಮತ್ತೆ ಫಿಲಮ್ ಮಾಡಿ ಮತ್ತೆ ನಮ್ಮ ಅಪ್ಪು ಬಾಸ್ ಹೆಸರು ನೀವು ಉಳಿಸ್ತೀರಾ. ಲಾಸ್ಟ್ ಕ್ಲೈಮ್ಯಾಕ್ಸ್ ಮಾತ್ರ ಸರ್, ದಯವಿಟ್ಟು ಹೆಂಗೆ ಹೇಳೋದು ಗೊತ್ತಾಗ್ತಿಲ್ಲ.